ಹಾಯ್ ಸ್ನೇಹಿತರೆ, Muthamma Kannada channel ಎಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಪುದೀನ ಟೊಮೊಟೊ ಚಿತ್ರಾನ್ನ ಯಾವ ರೀತಿ ಮಾಡ್ಕೊಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಮಾಡಬೇಕಾಗಿರೋದು Muthamma Kannada ಚಾನಲ್ಗೆ ಒಂದು ಲೈಕ್ ಕೊಟ್ಬಿಡಿ, ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನಾನು ಹಾಕೋ ಮೊದಲು ನೋಡಿ ನಿಮ್ಗೆ ಬರುತ್ತೆ. ಈಗ ನಾನು ಎರಡು ಇಡಿಯಷ್ಟು ಪುದೀನ ತೊಳೆದಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ನಾಲ್ಕು ನಾಟಿ ಟೊಮೊಟೊ, ಒಂದು ಸಣ್ಣ ಸಣ್ಣದೊಂದು ಮೂರು ಈರುಳ್ಳಿ, ಒಂದು ಸ್ಪೂನಷ್ಟು ಖಾರದ ಪುಡಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಮೊದಲಿಗೆ ಗ್ಯಾಸ್ ಅಂಟಿಸ್ಕೊಂಡು ಬಾಣಲಿಗೆ ಇಟ್ಕೊಂಡು ಅದಕ್ಕೊಂದು ಐದರಿಂದ ಆರು ಸ್ಪೂನಷ್ಟು ಸಾರಿನೆಣ್ಣೆ ಸೇರಿಸ್ಕೊಂಡಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಸಾಸಿವೆ ಸೇರಿಸ್ಕೊತಾ ಇದ್ದೀನಿ. ಒಂದು ನಾಲ್ಕು ಸ್ಪೂನಷ್ಟು ಕಡಲೆ ಬೀಜ ಸೇರಿಸ್ಕೊತಾ ಇದ್ದೀನಿ. ಕಡಲೆ ಬೀಜ ಜೊತೆಗೆ ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆ ಒಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಇಷ್ಟು ಸೇರಿಸ್ಕೊಂಡು ಸ್ವಲ್ಪ ಬಿಸಿ ಎಣ್ಣೆನ ಆ ಕಡೆ ಈ ಕಡೆ ತಿರುಗಿಕೊಂಡು ನೋಡಿ, ಎಲ್ಲ ಒಂಚೂರು ಕಲರ್ ಚೇಂಜ್ ಆಗ್ತಾಯಿದೆ. ಈ ರೀತಿ ಕಲರ್ ಚೇಂಜ್ ಆಗ್ತಾಯಿದೆ ನೋಡಿ. ಈ ಥರ ಕಲರ್ ಚೇಂಜ್ ಆದಮೇಲೆ ಈಗ ನಾನು ಒಂದು ಅರ್ಧ ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ಸೇರಿಸ್ಕೊತಾ ಇರ್ತೀನಿ. ಅರ್ಧ ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಆ ಕಡೆ ಈ ಕಡೆ ತಿರುಗ್ಕೋಬೇಕಾಗುತ್ತೆ. ಈ ರೀತಿ ಆ ಕಡೆ ಈ ಕಡೆ ತಿರುಗ್ಕೊಂಡು ನೋಡಿ, ಕಲರೆಲ್ಲ ಚೇಂಜ್ ಆಗಿದೆ, ನಿಮ್ಗೆ ಕಾಣಿಸ್ತಾ ಇದೆಯಲ್ಲ. ಈಗ ನಾನು ಈರುಳ್ಳಿ ದಪ್ಪ ದಪ್ಪಕ್ಕೆ ಹಚ್ಚಿಟ್ಕೊಂಡಿದ್ದೀನಿ, ಉದ್ದುದ್ದ, ಅದನ್ನು ಅದ್ರ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ದಪ್ಪ ದಪ್ಪಕ್ಕೆ ಹಚ್ಚಿಟ್ಕೊಂಡ್ರಂತ ಈರುಳ್ಳಿ ಸೇರಿಸ್ಕೊಂಡು ಸ್ವಲ್ಪ ಆ ಕಡೆ ಈ ಕಡೆ ಈರುಳ್ಳಿ ಒಂಚೂರು ಹಸಿ ಸ್ಮೆಲ್ ಹೋಗೋವರೆಗೂ ಹೀಗೆ ಆ ಕಡೆ ಈ ಕಡೆ ತಿರುಕೋಬೇಕಾಗುತ್ತೆ. ಈಗ ಅರ್ಧ ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸ್ಕೊಂಡು ಬಿಡಿಸಿಟ್ರಂಥ ಬೆಳ್ಳುಳ್ಳಿನ ಸಣ್ಣ ಸಣ್ಣ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಒಂದು ಮೂರಕ್ಕೆ ಕರಿಬೇವನ್ನು ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಕರಿಬೇವು ಈ ರೀತಿ ನೀವು ಕಟ್ ಮಾಡಿ ಸೇರಿಸ್ಕೊಂಬಿಟ್ರೆ ತಟ್ಟೆಯಲ್ಲಿ ತೆಗೆದು ಸಪ್ರೇಟಾಗಿ ಇಡಲ್ಲ, ಅನ್ನದ ಜೊತೆಲೆ ಹಾಗೆ ಸೇರಿಸ್ಕೊಂಡು ತಿನ್ಬೋದು. ಇದು ಕಣ್ಣಿಗೆ ತುಂಬ ಒಳ್ಳೆಯದು, ಮತ್ತು ಕೂದಲಿಗೆ ಎಲ್ಲ ತುಂಬ ಒಳ್ಳೆಯದು. ಕರಿಬೇವು ಈ ರೀತಿ ನೀವು ಕಟ್ ಮಾಡಿ ಸೇರಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಈಗ ಆ ಕಡೆ ಈ ಕಡೆ ತಿರುಕೊಂಡು ನೋಡಿ, ಕಲರೆಲ್ಲ ಚೇಂಜ್ ಆಗಿದೆ, ಒಂದು ಸ್ವಲ್ಪ ಬ್ರೌನ್ ಕಲರ್ ಬಂದಿದೆ. ಈಗ ಹಚ್ಚಿಟ್ಕೊಂಡ್ರೆ ಟೊಮೊಟೊನೂ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ ನೋಡಿ. ಈ ರೀತಿ ಟೊಮೊಟೊ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಕಲ್ಲುಪ್ಪು ಸೇರಿಸ್ಕೊಂಡು ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋಂಗೆ ಉಪ್ಪು ಸೇರಿಸ್ಕೊಂಡು ಈ ರೀತಿ ಆ ಕಡೆ ಈ ಕಡೆ ತಿರುಕೋಬೇಕಾಗುತ್ತೆ. ತಿರುಕೊಂಡು ಇದೊಂದು ನಾಲ್ಕು ನಿಮಿಷ ಒಂದು ಪ್ಲೇಟ್ ಹಾಕ್ಬಿಟ್ಟು ಮುಚ್ಚಬೇಕು. ನಾಲ್ಕು ನಿಮಿಷ ಸಣ್ಣ ಉರಿಯಲ್ಲಿ ಮುಚ್ಚಿಬಿಟ್ಟು ತೆಗೆದು ನೋಡಿದ್ರೆ ನೋಡಿ ಅರ್ಧ ಬೆಂದಿದೆ, ಇನ್ನೂ ಅರ್ಧ ಬೇಯಬೇಕು. ಇನ್ನೊಂದು ಸಲ ಆ ಕಡೆ ಈ ಕಡೆ ಕೈ ಆಡಿಸ್ಕೊಂಡು ಸ್ವಲ್ಪ ತಿರುಗಿಕೊಂಡು ಮತ್ತೆ ಒಂದು ನಾಲ್ಕು ನಿಮಿಷ ಬಿಟ್ಟರೆ ನೀಟಾಗಿ ಬೆಂದ್ಕೊಂಡಿದೆ, ಎಣ್ಣೆ ಬಿಟ್ಕೊಂಡಿದೆ ನೋಡಿ, ನಿಮಗೆ ಕಾಣಿಸ್ತಾ ಇದೆ. ನಾನು ಈ ಪುದೀನ ತೊಳೆದಿಟ್ಕೊಂಡಿದ್ನಲ್ಲ, ಅದಕ್ಕೊಂದು ಎರಡು ಸ್ಪೂನಷ್ಟು ನೀರು ಸೇರಿಸ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೊಂಡಿದ್ದೆ. ಸ್ವಲ್ಪ ತರಿತರಿಯಾಗಿ ಮಾಡ್ಕೊಂಡಿದ್ದೆ ನೋಡಿ. ಮತ್ತು ನೀರು ಹಾಕೋಕ್ಕೆ ಹೋಗ್ಬಾರ್ದು, ಒಂದು ಎರಡು ಸ್ಪೂನಷ್ಟೇ ನೀರು ಹಾಕಿದ್ದಿದ್ದು ಸ್ವಲ್ಪ ಮಿಕ್ಸಿ ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ. ಈಗ ನೋಡಿ, ಅದನ್ನು ಸ್ವಲ್ಪ ಆ ಕಡೆ ಈ ಕಡೆ ನಾವು ಪುದೀನ ಪೇಸ್ಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ರಲ್ಲ, ಈ ರೀತಿ ಆ ಕಡೆ ಈ ಕಡೆ ತಿರುಗ್ಕೊಳ್ಬೇಕಾಗತ್ತೆ. ತಿರುಗ್ಕೊಂಡು ಈಗ ನಾನು ಖಾರದ ಪುಡಿ ಒಂದು ಸ್ಪೂನಷ್ಟು ಖಾರದ ಪುಡಿ ಸೇರಿಸ್ಕೊತಾ ಇದ್ದೀನಿ. ಖಾರದ ಪುಡಿ ಸೇರಿಸ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಬೇಕಾದರೆ ನಿಮ್ಮ ಖಾರದ ಪುಡಿ ಬೇಡ ಅಂದರೆ ಹಸಿಮೆಣ್ಸಿನ್ಕಾಯಿ ಇಷ್ಟಪಡೋರು ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೋಬೋದು. ಈಗ ನಾನು ಖಾರದ ಪುಡಿ ಸೇರಿಸ್ಕೊಂಡು ಒಂದು ನಾಲ್ಕೈದು ಚಿಟಿಕೆಯಷ್ಟು ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ತಿರುಗಿಕೊಂಡು ಒಂದು ಅರ್ಧ ನಿಂಬೆಹಣ್ಣು ಹತ್ರ ನಿಂಬೆಹಣ್ಣನ್ನು ಹಿಂಡ್ಕೊತಾ ಇದ್ದೀನಿ ಅದಕ್ಕೆ. ಯಾಕಂದರೆ ಒಂಚೂರು ಹುಳಿ ಇದ್ದರೆ ತಿನ್ನೋಕ್ಕೆ ನಾಲಿಗೆಗೆ ರುಚಿಯಾಗಿರುತ್ತೆ. ಇದು ಈ ಥರ ನೀವು ಮನೇಲಿ ಮಾಡ್ಕೊಳ್ಳಿ ಒಂದು ಸಲ, ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ ಚಿತ್ರಾನ್ನ ಮಾಡಿಕೊಂಡು ಬಾಕ್ಸ್ಗೂ ಲಂಚ್ ಬಾಕ್ಸ್ಗೂ ಹಾಕ್ಕೊಂಡು ಹೋಗ್ಬೋದು, ಮಕ್ಳಿಗೂ ಬಾಕ್ಸ್ಗೆ ಮಾಡ್ಕೊಡ್ಬೋದು. ಯಾಕಂದರೆ ಪುದೀನ ತುಂಬಾ ಒಳ್ಳೆಯದು, ಗ್ಯಾಸ್ಟ್ರಿಕ್ಗೆಲ್ಲ ತುಂಬ ಒಳ್ಳೆಯದು. ಈಗ ಕೊನೆಗೆ ಒಂಚೂರು ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡು ಆ ಕಡೆ ಈ ಕಡೆ ಎಲ್ಲ ಚೆನ್ನಾಗಿ ತಿರುಗ್ಕೋತಾ ಇದ್ದೀನಿ. ಒಂಚೂರು ಗೊಜ್ಜನ್ನು ನಾನು ಜಾಸ್ತಿನೇ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ಸ್ವಲ್ಪ ಗೊಜ್ಜು ಸಪ್ರೇಟಾಗಿ ತೆಗೆದು ಇಟ್ಬಿಟ್ಟು ನಾನು ಮನೆಯಲ್ಲಿ ರಾತ್ರಿ ಅನ್ನ, ರಾತ್ರಿ ಯಾರೂ ಊಟ ಮಾಡಿಲ್ಲ, ಉಳಿದಿರೋ ಅನ್ನನ ನಾನೀಗ ಸಣ್ಣ ಉರಿ ಇಟ್ಕೊಂಡು ಗೊಜ್ಜು ಒಂದು ಸ್ವಲ್ಪ ತೆಗೆದು ಸಪ್ರೇಟಾಗಿ ಇಟ್ಕೊಂಡು ಆ ಗೊ ಇವಾಗ ಬಾಣಲೆಯಲ್ಲಿರೋ ಗೊಜ್ಜಿಗೆ ನಾನು ರಾತ್ರಿ ಅನ್ನ ಪೂರ್ತಿ ಒಂದು ಮೂರು ಜನ ನಾಲ್ಕು ಜನ ತಿನ್ನೋಷ್ಟು ಅನ್ನ ಉಳ್ಕೊಂಡಿತ್ತು. ಈಗ ಅದರ ಗೊಜ್ಜಿಗೆ ಆ ಗೊಜ್ಜಿಗೆ ನಾನು ಬಾಣಲಿಗೆ ಸೇರಿಸ್ಕೊಂಡು ಅನ್ನ ನೋಡಿ ಈ ರೀತಿ ಚೆನ್ನಾಗಿ ತಿರುಗ್ಕೋತಾ ಇದ್ದೀನಿ. ರಾತ್ರಿ ಅನ್ನ ಅನ್ನನೂ ಬಿಸಿ ಆಯಿತು. ಬಿಸಿ ಪುದೀನ ಚಿತ್ರಾನ್ನ ಸೂಪರಾಗಿ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಉದುರುದ್ರಾಗಿ ಬಂದಿದೆ. ನೀವು ಬಿಸಿ ಅನ್ನ ಇದ್ದರೂ ಬಿಸಿ ಅನ್ನಕ್ಕೂ ಹಾಕ್ಕೊಂಡು ಕಲಿಸ್ಕೋಬೋದು. ಈ ಥರ ನೀವು ರಾತ್ರಿ ಅನ್ನ ಉಳಿದಿದ್ರೂ ಈ ಥರ ಗೊಜ್ಜು ಮಾಡ್ಕೊಂಡು ನೀವು ಕಲಸಿ ಹಾಕ್ಕೊಂಡೋದ್ರೆ ತಿನ್ನೋಕ್ಕೆ ಮಧ್ಯಾಹ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. Thank you friend.